shivamogga ದ ಫ್ರೀಡಂ ಪಾರ್ಕ್ನಲ್ಲಿ congress ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ. ಸಮಾವೇಶದಲ್ಲಿ bjp ಯ ವಿರುದ್ಧ ಸಿಎಂ ಡಿಸಿಎಂ ಅಬ್ಬರಿಸಿದ್ದಾರೆ. ಕೇಂದ್ರದಿಂದ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯವಾಗಿದೆ. ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇದೆ, ಪರಿಹಾರ ಕೇಳಿದ್ವಿ ನಾವು. 18,000 ಕೋಟಿ ಕೇಳಿದ್ರೆ 3,500 ಕೋಟಿ ಮಾತ್ರ ಹಣ ಕೊಟ್ಟಿದ್ದಾರೆ. ಕೇಂದ್ರದ ತಾರತಮ್ಯದ ನೀತಿಯ ವಿರುದ್ಧ ಸಿಎಂ siddarmaiah ವಾಗ್ದಾಳಿ ಮಾಡಿದ್ದಾರೆ. ರಾಜ್ಯದಲ್ಲಿ 28ಕ್ಕೆ 20 ಕ್ಷೇತ್ರಗಳನ್ನು ನಾವು ಗೆದ್ದೇ ಗೆಲ್ತೇವೆ. ಯುವ ನಿಧಿಗೆ shivamogga ದಲ್ಲೇ ಚಾಲನೆ ಕೊಟ್ಟಿದ್ವಿ. ಹೀಗಾಗಿ shivamogga ದ ಜನತೆ ನಮಗೆ ಆಶೀರ್ವಾದವನ್ನು ಮಾಡಬೇಕು. congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಲಬೇಕು, ಗೆಲ್ಲೋದು ಪಕ್ಕಾ, ಇದು ಗ್ಯಾರಂಟಿ. congress ಸಮಾವೇಶದಲ್ಲಿ ಡಿಸಿಎಂ dk shivakumar ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಭೂ ಸುಧಾರಣೆ ಕಾನೂನು, ಭೂ ಸುಧಾರಣೆ.
ಪ್ರವಾಹ ಪೀಡಿತ ತಾಲೂಕುಗಳಿಗೆ ವಿಸಿಟ್ ಮಾಡಿ ವರದಿಯನ್ನು ಕೊಟ್ಟರೂ ಕೂಡ ಕೇಂದ್ರ ಸರ್ಕಾರ 1 ರೂಪಾಯಿಯನ್ನು ಕೂಡ ಬಿಡುಗಡೆ ಮಾಡಲಿಲ್ಲ. 7 ತಿಂಗಳು ಸಮಯ ಕಾದ ನಾವು 7 ತಿಂಗಳಾದ್ರೂ ಕೂಡ 1 ರೂಪಾಯಿ ಕೊಡಲಿಲ್ಲ. ಕರ್ನಾಟಕದಲ್ಲಿ ಸುಮಾರು 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಷ್ಟ ಆಯಿತು. ಸುಮಾರು 35,000 ಕೋಟಿ ರೂಪಾಯಿ ನಷ್ಟ ಆಯಿತು. ರೈತರು ಕಣ್ಣೀರಲ್ಲಿ ಕೈ ತೊಳಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನಾವು ಕರ್ನಾಟಕದಿಂದ ಕುಡಿಯ ನೀರಿಗೆ, ದನಕರುಗಳ ಮೇವಿಗೆ, ಜನರಿಗೆ ಕೆಲಸ ಕೊಡ್ತಕ್ಕಂಥದ್ದಕ್ಕೆ, ರೈತರಿಗೆ ಪರಿಹಾರ ಕೊಡಲಿಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದು. ನಮ್ಮ ಸಂಪನ್ಮೂಲಗಳಿಂದ ಸುಮಾರು 2,000 ರೂಪಾಯಿವರೆಗೆ 34 ಲಕ್ಷ ರೈತರಿಗೆ ಪರಿಹಾರವನ್ನು ಕೊಟ್ಟು, ಆದರೆ NDRFನಿಂದ ಇದು ಭಿಕ್ಷೆ ಅಲ್ಲ, ಇದು ಭಿಕ್ಷೆ ಅಲ್ಲ, ನಾವು ಇದಕ್ಕೆ ಅರ್ಹರು. NDRFನಿಂದ 18,172 ಕೋಟಿ ರೂಪಾಯಿಗಳನ್ನು ಕೊಡಿ ಅಂತೇಳಿ ಅದರ ನಾರಮ್ಸ್ ಪ್ರಕಾರ ಕೇಳಿದ್ದು. ಆದರೆ 1 ರೂಪಾಯಿನೂ ಕೂಡ ಕೊಡ್ಲಿಲ್ಲ.
ಒಂದು ರೂಪಾಯಿನೂ ಕೂಡ ಕೊಡ್ಲಿಲ್ಲ. ಅನಿವಾರ್ಯವಾಗಿ ನಾವು ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಟತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಸುಪ್ರೀಂ ಕೋರ್ಟ್ಗೆ ಹೋದೋ, ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿದ ಮೇಲೆ ಕೇಂದ್ರ ಸರ್ಕಾರದ ಪರವಾಗಿ ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಇಬ್ಬರು ಅಪಿಯರ್ ಆಗಿ ನಮಗೆ 15 2 ವಾರ ಟೈಮ್ ಕೊಡಿ, ನಾವು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಇನ್ನೊಂದು ವಾರ ಟೈಮ್ ಕೇಳಿದ್ರು, ಇತ್ಯರ್ಥ ಮಾಡ್ತೀವಿ ಅಂತ. ನಾವು 18,172 ಕೋಟಿ ಕೇಳಿದ್ರೆ ಕೇಂದ್ರ ಸರ್ಕಾರ ಕೇವಲ 3,454 ಕೋಟಿ ರೂಪಾಯಿಗಳನ್ನು ಮಾತ್ರ ಕೊಡ್ತು. ಇದು ಏನೇನೂ ಸಾಲದು. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ನಲ್ಲಿ ನಾವು ವಾದವನ್ನು ಮಾಡಿದ್ದೇವೆ. ಬಹಳ ಕಡಿಮೆ ಕೊಟ್ಟಿದೆ ಕೇಂದ್ರ ಸರ್ಕಾರ. ಕೇಂದ್ರ ತಂಡ ಹೆಚ್ಚು ಶಿಫಾರಸ್ ಮಾಡಿದ್ರೂ ಕೂಡ ನಮಗ್ ಕೊಡ್ಲಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ನವರು ಕೇಂದ್ರ ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಕೇಂದ್ರದ ತಂಡ ಎಷ್ಟು ಶಿಫಾರಸ್ ಮಾಡಿದೆ ಅದರ ವರದಿಯನ್ನ ಸುಪ್ರೀಂ ಕೋರ್ಟ್ ಮುಂದೆ ಇಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದೆ. ಇಷ್ಟೆಲ್ಲ ಅನ್ಯಾಯ ಆದ್ರೂ ಕೂಡ ದ್ವೇಷದ ರಾಜಕಾರಣ ಮಾಡಿ ಮಲ್ತಾಯಿ ಧೋರಣೆಯನ್ನು ತೋರಿ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯವನ್ನ ಕೇಂದ್ರ ಸರ್ಕಾರ ಮಾಡಿದೆ. ನರೇಂದ್ರ ಮೋದಿಯವರು ಕರ್ನಾಟಕದ ಬಗ್ಗೆ ಚುನಾವಣೆ ಬಂದಾಗ ಬಹಳ ಪ್ರೀತಿಯನ್ನು ವ್ಯಕ್ತ ಮಾಡ್ತಾರೆ, ಜನರ ಬಗ್ಗೆ ಅಪಾರವಾದಂತ ಕಳಕಳಿಯನ್ನು ವ್ಯಕ್ತ ಮಾಡ್ತಾರೆ. ಆದರೆ ಅವರು ಯಾವತ್ತೂ ಕೂಡ ಪ್ರವಾಹ ಬಂದಾಗಲಿ ಬರಗಾಲ ಬಂದಾಗಲಿ ಕರ್ನಾಟಕಕ್ಕೆ ಬಂದು ಕರ್ನಾಟಕ ಜನರ ಕಷ್ಟ ಸುಖ ಕೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಲೇ ಇಲ್ಲ. ಅವರು ಅಧಿಕಾರಕ್ಕೆ ಬಂದು 10 ವರ್ಷ ಆಯ್ತು. 10 ವರ್ಷ, 10 ವರ್ಷಗಳಲ್ಲಿ ಅವರು ಕೊಟ್ಟಿದ್ದಂತ ಮಾತುಗಳನ್ನು ಈಡೇರಿಸಲಿಲ್ಲ. 2014ರಲ್ಲಿ ಹೇಳಿದಂತ ಮಾತುಗಳನ್ನು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಏನೆಲ್ಲ ಭರವಸೆಗಳನ್ನು ಕೊಟ್ಟಿದ್ರು. ವಿದೇಶದಿಂದ 10 ಲಕ್ಷ ತಂದು ಕೊಟ್ಬಿಡ್ತೀನಿ, ಎಲ್ಲರ ಅಕೌಂಟಿಗೆ 15 ಲಕ್ಷ 15 ಲಕ್ಷ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. ಹಾಕ್ಲಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು, ಮಾಡ್ಲಿಲ್ಲ. ಪಾಪ ಯುವಕ ಯುವತಿಯರು ನಮಗೆ ಕೆಲಸ ಸಿಗ್ತದೆ ಅಂತೇಳಿ ಇವರಿಗೆ ಮೋದಿ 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 ಅಂತ ಎಲ್ಲ ಕಡೆ ಕೂಗ್ತಾ ಇದ್ರು. ಆದ್ರೆ ಅವರಿಗೆ ತಿರುಪತಿ ತಿಮ್ಮಪ್ಪನ ನಾಮ ಹಾಕಿದ್ರು.
ಅವರು ಕೆಲಸ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ, ಬೋಂಡಾ ಮಾರಕ್ ಹೋಗಿ ಅಂತ ಹೇಳ್ತಕ್ಕಂಥ ಅತ್ಯಂತ ಬೇಜವಾಬ್ದಾರಿ ಮಾತುಗಳನ್ನ, ಉತ್ತರವನ್ನ narendra modi ಅವರು ಕೊಟ್ಟರು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಅವರು ಎಲ್ಲ ಅಗತ್ಯ ವಸ್ತು.
ಯುವಕರಿಗೆ ಇದೇ ಭೂಮಿಯಿಂದ ಮುಖ್ಯಮಂತ್ರಿಗಳ ಯುವ ನ್ಯಾಯವನ್ನು ಕೊಟ್ಟಂತ ಭೂಮಿ, 5 ಗ್ಯಾರಂಟಿಗಳನ್ನ ಇವತ್ತು ಕೊಟ್ಟು ನಿಮ್ಮೆಲ್ಲರೂ ಕೂಡ ಶಕ್ತಿಯನ್ನ ತುಂಬಿದೀವೋ ಇಲ್ವೋ? ಶಕ್ತಿ ಕೊಟ್ಟಿದ್ದೇವೋ ಇಲ್ಲೋ? 5 ಗ್ಯಾರಂಟಿ ತಪ್ಪಿದೆಯೋ ಇಲ್ಲೋ? ಎಲ್ಲರೂ ಕೂಡ ತಪ್ಪಿದೆ. ಇಷ್ಟಕ್ಕೆ ತಾವು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಹಿಂದೆ ನಾನು ಇವತ್ತು ಬೇರೆ ಪಕ್ಷದ ವಿಚಾರ ಇನ್ನೊಂದು ಇಲ್ಲಿ ಮುಖ್ಯ ಅಲ್ಲ. ನಾವು ಏನ್ ಮಾತು ಕೊಟ್ಟಿದ್ದೋ ಆ ಮಾತನ್ನು ಉಳಿಸಿದ್ದೇವೆ. ಆ ಮಾತನ್ನು ಉಳಿಸೋದ್ರಿಂದ ಇವತ್ತು ಜನ ಇಡೀ ರಾಜ್ಯದಲ್ಲಿ 28 ಸೀಟ್ಗೆ ಖಂಡಿತ 20 ಸೀಟನ್ನ ಗೆದ್ದೇ ಗೆಲ್ತೀವಿ. ನಮ್ಮ ಎಲ್ಲ ವರದಿ ಪ್ರಕಾರ ಈ shivamogga ಸೀಟು ಈ ಬಾರಿ congress ಸೀಟ್ ಆಗೇ ಆಗ್ತದೆ ಅನ್ನೋ ಆತ್ಮವಿಶ್ವಾಸ ಇವತ್ತು ಇದೆ. ಆದ್ರಿಂದ ತಾವೆಲ್ಲ ನಮ್ಮ ಅಭ್ಯರ್ಥಿಗೆ ಆಶೀರ್ವಾದನ ಮಾಡಬೇಕು. ನೀವೆಲ್ಲ ಮನೆ ಮನೆಗೆ ಹೋಗಿ ನಾವು ಕೊಟ್ಟಂತ ಗ್ಯಾರಂಟಿಗಳನ್ನ ತಿಳಿಸ್ಬೇಕು. AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು, ನಾನು ಸಿದ್ದರಾಮಯ್ಯನವರು ಹೆಂಗೆ 5 ಗ್ಯಾರಂಟಿಗಳಿಗೆ ಸೈನ್ ಹಾಕಿ ನಿಮ್ಗೆ ಕೊಟ್ಟಿದ್ದೇವೆ, ಅದೇ ರೀತಿ ಅವರು ಕೂಡ ಗ್ಯಾರಂಟಿಯನ್ನ ಸೈನ್ ಹಾಕಿ ಕೊಟ್ಟಿದ್ದಾರೆ. ನೀವೆಲ್ಲ ಸೇರಿ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.